ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಬೆಂಗಳೂರಿನಲ್ಲಿ BDA ಫ್ಲ್ಯಾಟ್ಗಳು ನಿಮ್ಗೆ ಗೊತ್ತೇ ಇರುತ್ತೆ. ಸಾಕಷ್ಟು ಕಡೆ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆಯೂ BDA ಫ್ಲ್ಯಾಟ್ಗಳು ಕಟ್ತಾ ಇರ್ತಾರೆ. ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಹೊಸದಾಗಿ ವಿಡಿಯೋ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಬನ್ನಿ ವಿಷಯಕ್ಕೆ ಬರೋಣ. ಏನು BDA ಫ್ಲ್ಯಾಟ್ಗಳು ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತೇ ಇದೆ. ಈಗ ಸದ್ಯಕ್ಕೆ ಬೆಂಗಳೂರು ಮೈಸೂರು ಹೋಗೋ ರಸ್ತೆಯಲ್ಲಿರುವಂತಹ ಒಂದು BDA ಫ್ಲ್ಯಾಟ್ಗಳು ಸದ್ಯಕ್ಕೆ ಫ್ಲ್ಯಾಟ್ ಮೇಳ ಅಂತ ಇಟ್ಕೊಂಡಿದ್ದಾರೆ ಇಲ್ಲಿ. ಇದೇ ಡಿಸೆಂಬರ್ 14ರಂದು ನಡೆಯಲಿರುವಂತಹ ಒಂದು BDA ಮೇಳ. ಅಂದರೆ ಅಲ್ಲಿ ಏನು ನೀವು ಫ್ಲ್ಯಾಟ್ಗಳು ಕೊಂಡ್ಕೋಬೇಕು ಅಂದರೆ ನೀವು ಆ ಜಾಗಕ್ಕೆ ಹೋಗಿ BDA ಫ್ಲ್ಯಾಟ್ಗಳನ್ನ 1 BHA, 2 BHA, 3 BHA, ಈ ಥರ 4 BHA ಅಲ್ಲಿ ನೀವು ವಿಸಿಟ್ ಮಾಡಿ ವಿಚಾರಿಸ್ಕೊಂಡು ಕೊಂಡ್ಕೋಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಮೊದಲಿಗೆ ಇವರು ಏನು BDA ಫ್ಲ್ಯಾಟ್ಗಳ ಬಗ್ಗೆ ಸ್ವಲ್ಪ ರೇಟ್ಗಳು ಸಹ ಇಲ್ಲಿ ಹಾಕಿದ್ದಾರೆ. ನಿಮಗೆ ಇಲ್ಲಿ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಮಾಹಿತಿ ಯಾವ ರೇಟು, 1 BH ಎಷ್ಟಿರುತ್ತೆ, 2 BH ಎಷ್ಟಿರುತ್ತೆ, 3 BH ಎಷ್ಟಿರುತ್ತೆ, ಪ್ರತಿಯೊಂದು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇದು ನಡೆಯುವಂತಹ ಜಾಗ ಬೆಂಗಳೂರು ನಡೆಯುವಂತಹ ಜಾಗ. ಇಲ್ಲಿ ಸದ್ಯಕ್ಕೆ ಹೊತ್ತು ಹೇಳಿರೋದು ಕಣಿಮಿಣಿಕೆ ಅಂತ. ಇಲ್ಲಿ ಕಣಿಮಿಣಿಕೆ ಹತ್ರ ಬರುತ್ತೆ. ಚಲ್ಲಘಟ್ಟ ಮೆಟ್ರೋ ಸ್ಟೇಷನಿಂದ 3 ಕಿಲೋಮೀಟ್ರು 2 ಕಿಲೋಮೀಟ್ರ್ ಹತ್ರ ಅಂತ ತಿಳಿಸ್ತಾ ಇದ್ದಾರೆ. ಏನು ಚಲ್ಲಘಟ್ಟ ಏನಿದೆ ಮೆಟ್ರೋ ಸ್ಟೇಷನು, ಅಲ್ಲಿಂದ 3 ಕಿಲೋಮೀಟ್ರ್ ದೂರದಲ್ಲಿರುವಂತಹ ಆ ಮೆಟ್ರೋ ಸ್ಟೇಷನ್ ಚಲ್ಘಟ್ಟದ ಹತ್ರ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ, ಕಣಿಮಿಣಿಕೆ ಅಂತ. ಅದೇ ಸ್ವಲ್ಪ ಹತ್ತಿರದ ದೆಹಲಿ ಪಬ್ಲಿಕ್ ಸ್ಕೂಲು ಸಹ ಅಲ್ಲೇ ಪಕ್ಕದಲ್ಲೇ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಹಾಗೆ ಹೆಜ್ಜಾಲ ರೈಲು ನಿಲ್ದಾಣ ಅದು ಸಹ 2 ಕಿಲೋಮೀಟ್ರ್ ಅಂತ ಇಲ್ಲಿ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದಾರೆ. ಹಾಗೆ ಹತ್ತಿರ ಇರುವಂತಹ ನಾರಾಯಣ ಯೂನಿವರ್ಸಿಟಿನೂ ಸಹ ಇದು ಹತ್ತಿರ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಇಲ್ಲಿ ಫ್ಲ್ಯಾಟ್ ಮೇಳ ಡಿಸೆಂಬರ್ 14ರಂದು ನಡೆಯಿರುವಂತಹ BDA flat ಮೇಳ ಇಲ್ಲಿ ಡಿಸೆಂಬರ್ 14 ನಡೆಯುತ್ತಿದೆ. ಈ ಮೇಳ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆ ಒಳಗೆ ಇಲ್ಲಿ ಮೇಳ ನಡೆಯುತ್ತೆ, ಫ್ಲ್ಯಾಟ್ ಮೇಳ. ಏನೋ ನೀವು ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆ ಒಳಗೆ ನೀವು ಏನೇ ಇದ್ದರೂ ಇಲ್ಲಿ ಮಾಹಿತಿ ತಗೊಬೋದು. 1 BH ಎಷ್ಟು, 2 BH flat rate ಎಷ್ಟು. ಮತ್ತು ಇಲ್ಲೂ ಸಹ ಬ್ಯಾಂಕ್ನವ್ರು ಬರ್ತಾರಂತೆ, ಸಾಲ ಸೌಲಭ್ಯ ಬಗ್ಗೆ ಬ್ಯಾಂಕ್ನವರು ಸಹ ಇಲ್ಲಿ ನಿಮಗೆ ಸಾಲ ಒದಗಿಸ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ನೀವೇನಾರ ನಿಮಗೆ ಫ್ಲ್ಯಾಟ್ಗಳು ಇಷ್ಟ ಆಗಿ ನೀವೇನಾರ ಫ್ಲ್ಯಾಟ್ ಬುಕ್ ಅದೇ ಜಾಗದಲ್ಲಿ ಬುಕ್ ಮಾಡ್ಕೊಂಡ್ರೆ ನೇರವಾಗಿ ಆನ್ಲೈನ್ ಅರ್ಜಿಯಲ್ಲಿ ನೀವು ಸಲ್ಲಿಸಬೇಕು. ಮತ್ತು BDA ಕಚೇರಿಗಳಲ್ಲಿ ನೀವು ಹೋಗಿ ನೀವು ಅರ್ಜಿ ಕೊಟ್ಟು ಮಾಡ್ಕೋಬೋದು. ಆನ್ಲೈನು ಆಫ್ಲೈನು ಎರಡೂ ಇದೆ. ನೀವು ಆನ್ಲೈನಲ್ಲಿ ಅರ್ಜಿ ಇಲ್ಲಿ ಮೇಳದಲ್ಲಿ ಅಥವಾ BDA ಕಚೇರಿಗಳಲ್ಲಿ ನೀವು ಕೊಡ್ಬೋದು ಅರ್ಜಿ ಅಂತಲೂ ಸಹ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮೊದಲ ಬಂದವರಿಗೆ ಆದ್ಯತೆ ನಾವು ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಯಾರು ಬೇಗ ಬರ್ತಾರೋ ಅವ್ರಿಗೆ ನಾವು ಇಲ್ಲಿ ಆದ್ಯತೆ ಜಾಸ್ತಿ ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ನಿಮಗೆ BDA ಫ್ಲ್ಯಾಟ್ಗಳು ರೇಟ್ ಬಗ್ಗೆ ತಿಳಿಸ್ತೀನಿ ನಾನು ಸ್ವಲ್ಪ ವಿವರ ಕೊಟ್ಟು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೀವು ಫ್ಲ್ಯಾಟು ಬುಕ್ಕಿಂಗ್ ಮಾಡಿ ನಂತರ ನಮ್ಮ ಫ್ಲ್ಯಾಟ್ಗಳು ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ ಮಿನಿಮಮ್ 10% ನೀವು ಕಟ್ಟಿರೋ DD ಮುಖಾಂತರ ಆಗಲಿ ದುಡ್ಡು ಕಟ್ಟಿರೋದ್ರಲ್ಲಿ ನಿಮಗೆ 10% ಕಡಿತಗೊಳಿಸಿ ಮಿಕ್ಕಿರೋ ಹಣ ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಇನ್ನೊಂದು ಸರಿ ಹೇಳ್ತೀನಿ, ನೀವೇನಾರ ಅಮೌಂಟ್ ಕಟ್ಟಿ ತಾತ್ಕಾಲಿಕ ಹಂಚಿಕೆ ಪತ್ರ ನೀವು ತಗೊಂಡ ನಂತರ ನೀವೇನಾರ ಕ್ಯಾನ್ಸಲ್ ಮಾಡಿದ್ರೆ ನಿಮಗೆ 10% ಹಣ ನಾವು ಇಲ್ಲಿ ಕಟ್ ಮಾಡಿ ಮಿಕ್ಕಿರೋ ಹಣ ನಿಮಗೆ ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೀವು ಆಫ್ಲೈನಲ್ಲಿ ಕೊಟ್ಟರು ಸಹ ನೀವು ಆನ್ಲೈನಲ್ಲಿ ನೀವು ಅಪ್ಲೋಡ್ ಮಾಡಿಸ್ಬೇಕು ಅಂತಲೂ ಸಹ ಇಲ್ಲಿ ತಿಳಿಸಿದ್ದಾರೆ. ಅಂಥ ಜಾಗವು ರದ್ದು ಸಹ ಆಗ್ತವೆ ತಿಳಿಸಿದರೆ. ಸದ್ಯಕ್ಕೆ ನಿಮಗೆ ಈಗ ಏನು ಕಣಿಮಿಣಿಕೆಯಲ್ಲಿ ನಿಮಗೆ ಇಷ್ಟು ಹಂತದಲ್ಲಿ ನಿಮಗೆ ಸಿಗ್ತವೆ ಅಂತ ನಿಮಗೆ ತಿಳಿಸ್ತೀನಿ. 1, 2, 3, 4 ಮತ್ತು ಮತ್ತೊಮ್ಮೆ ಹೇಳ್ತೀವಿ, ನೀವೇನಾರ ಅಮೌಂಟ್ ಕಟ್ಟಿ ತಾತ್ಕಾಲಿಕ ಹಂಚಿಕೆ ಪತ್ರ ತಗೊಂಡಾದಮೇಲೆ ನಂತರ ನೀವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕೆ ಹೋದರೆ 10% ಹಣ ಕಟ್ಟಾಗುತ್ತೆ. ನೀವು ತಾಳುವಾಗಲೇ ಯೋಚನೆ ಮಾಡಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಸುಮ್ಮನೆ 10% ವೇಸ್ಟ್ ಮಾಡ್ಕೊಬೇಡಿ. ಯಾಕೆಂದರೆ ಲಕ್ಷಾಂತರ ಫ್ಲ್ಯಾಟ್ ಬಗ್ಗೆ ನಿಮಗೆ ರೇಟ್ ನೋಡೋದಾದರೆ ನಿಮಗೆ ಏನು ರೇಟ್ BDA ಫ್ಲ್ಯಾಟ್ಗಳ ಬಗ್ಗೆ ನಿಮಗೆ ಸಿಗ್ತವೆ ಅಂತ ತಿಳಿಸೋದಾದರೆ, ಕಣಿಮಿಣಿಕೆ ಎರಡನೇ ಹಂತದಲ್ಲಿ 25 ಲಕ್ಷ ರೂಪಾಯಿ 2 BHK flat ತಿಳಿಸ್ತಾ ಇದ್ದಾರೆ. ಕಣಿಮಿಣಿಕೆ ಎರಡನೇ ಹಂತ 2 BHK flat 25 lakh ರೂಪಾಯಿ ಅಂತ ಇವರು ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ನೆಕ್ಸ್ಟು ಕಣಿಮಿಣಿಕೆ ಇದು ಸಹ ಮೂರನೇ ಹಂತ 2 BHK ಫ್ಲ್ಯಾಟೇ 30 ಲಕ್ಷ ರೂಪಾಯಿ ಇದು. ಮೊದಲನೇ ಹಂತ 25 ಲಕ್ಷ, ಅದೇ ಥರ ಎರಡನೇ ಹಂತದಲ್ಲಿ 2 BHK flat 30 lakh ರೂಪಾಯಿ ಇಲ್ಲಿ ತಿಳಿಸಿದ್ದಾರೆ. ಕಣಿಮಿಣಿಕೆ ನಾಲ್ಕನೇ ಹಂತದಲ್ಲಿ 3 BHK flat, ಇನ್ನೊಂದು ಸರಿ ತಿಳ್ಕೊಳ್ಳಿ, ಕಣಿಮಿಣಿಕೆ ನಾಲ್ಕನೇ ಹಂತ 3 BHK flat 40 lakh. ಕಣಿಮಿಣಿಕೆ ನಾಲ್ಕನೇ ಹಂತ 3 BHK flat 40 lakh ರೂಪಾಯಿ ಬೀಳುತ್ತೆ. ಅದೇ ಥರ ಕಣಿಮಿಣಿಕೆ ಐದನೇ ಹಂತ ಅದು 3 BHKನೇ 64 ಲಕ್ಷ ರೂಪಾಯಿ ಬೀಳುತ್ತೆ. ಫ್ರೆಂಡ್, ಇಲ್ಲಿ ಏರಿಯಾದ ಮೇಲೆ ಡಿಪೆಂಡ್ ಆಗಿರ್ತವೆ, ಆಗ ರೇಟ್ಗಳು ಇಲ್ಲಿ ಜಂಪ್ ಆಗ್ತಾ ಇದ್ದಾವೆ. ನಿಮಗೆ ಇದು ಮಾಡ್ಕೊಳ್ಳಿ. 3 BHK 40 ಲಕ್ಷದು ಐತೆ, 64 ಲಕ್ಷದು ಐತೆ. ಮತ್ತು 2 BHK 25 lakh ಇದೆ, 30 ಲಕ್ಷದು ಇದೆ. ಈಗ ನೆಕ್ಸ್ಟು ನಿಮ್ಗೆ ನೋಡೋದಾದರೆ ಕಣಿಮಿಣಿಕೆ ಐದನೇ ಅಂತ ನಿಮ್ಗೆ ತಿಳಿಸಿದೆ. ಏನು ಕಣಿಮಿಣಿಕೆ ಐದನೇ ಅಂತ 64 ಲಕ್ಷ ರೂಪಾಯಿ ನಿಮಗೆ ಇಲ್ಲಿ ಬೀಳುತ್ತೆ. ಇಷ್ಟು ಟೋಟಲ್ಲು ಏನು ಕಣಿಮಿಣಿಕೆ ಅದು ಇಲ್ಲಿದೆ. 25 ಲಕ್ಷ 2 BHK ಮತ್ತು 2 BHK 30 lakh, ಅದೇ ಥರ 3 BHK 40 lakh ಮತ್ತು 3 BHK 64 lakh ರೂಪಾಯಿ ಟೋಟಲ್ಲು ಕಣಿಮಿಣಿಕೆದು ಫ್ಲ್ಯಾಟ್ಗಳು ರೇಟ್ಗಳು ಇಲ್ಲಿ ನಿಮಗೆ ಐತೆ. ಇಲ್ಲಿ ಸ್ಕ್ರೀನ್ ಮೇಲೆ ನಿಮ್ಗೆ ತೋರಿಸ್ತಾ ಇರ್ತೀನಿ ಅದು ರೇಟು, ಒಂದ್ಸರಿ ವಿಸಿಟ್ ಮಾಡಿ.
ಇಲ್ಲಿ ತಿಪ್ಪಸಂದ್ರ ಅಂತ ಇದೆ ಫ್ರೆಂಡ್. ಇದೇ ಸ್ಪಾಟಲ್ಲಿ ತಿಪ್ಪಸಂದ್ರ ಅಂತಲೂ 1 BHK flat ಕಟ್ಟಿರ್ತಾರೆ. 1 BHK flat ಯಾವ ಥರ ರೇಟ್ ಇದೆ ಅಂತ ನೀವು ತಿಳಿಯೋಣ. ಏನು 1 BHK flat ಬಡವ್ರಿಗೆ ಅಂತಲೇ ಇಲ್ಲಿ ಕಟ್ಟಿರ್ತಾರೆ. ಇದು 1 BHK flat ಸಾಕಷ್ಟು ಬಡವರೇ ಅಂತಲೇ ಇರುತ್ತೆ. ಇದು ರೇಟ್ ಎಷ್ಟಿದೆ ಅಂತ ಇಲ್ಲಿ ನೋಡೋಣ. ತಿಪ್ಪಸಂದ್ರ ಆ 1 BHK flat ಇಲ್ಲಿ 14.5 ಲಕ್ಷ ಕೊಟ್ಟಿದ್ದಾರೆ. ಏನು 1 BHK flat 14.5 lakh Thippasandra ಅಂತ ಇದೆ. ಇಲ್ಲಿ ತಿಪ್ಪಸಂದ್ರ ಹತ್ರ 14.5 ಲಕ್ಷ ರೂಪಾಯಿ 1 BHK ಫ್ಲ್ಯಾಟ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಥರ BPL card ಆಗಲಿ, ಏನೇ ಆಗಲಿ, ಇಲ್ಲಿ ಯಾವುದೇ ಥರ ಇಲ್ಲ. ಎನಿವನ್ ಯಾರು ತಗೊಬೋದು. ಯಾಕೆಂದರೆ ಇಲ್ಲಿ ಏನು ಪ್ರೂಫ್ ಇಲ್ಲ. ನಿಮ್ಮ ಆಧಾರ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಅಂತ ಓಲ್ಡ್ ಏನೂ ಇಲ್ಲ. ಇಲ್ಲಿ ಯಾರು ಬೇಕಾದ್ರೂ ತಗೊಬೋದು. 1 BHK flat 14.5 lakh ರೂಪಾಯಿ. ಅದೇ ನೆಕ್ಸ್ಟು ನೋಡೋದಾದರೆ ಕೋಣ ದಾಸನಪುರ ಅಂತ ಇದೆ. ಕೋಣ ದಾಸನಪುರದ 2 BHK flat 50 lakh ಬೀಳುತ್ತೆ. ಕೋಣ ದಾಸನಪುರದಲ್ಲಿ 2 BHK flat 50 lakh ರೂಪಾಯಿ ಇಲ್ಲಿ ಕೊಟ್ಟಿದ್ದಾರೆ. ಫ್ರೆಂಡ್, ಇಷ್ಟು ಏನೋ ನಿಮಗೆ ಇದರಲ್ಲಿ ಸಿಗ್ತವೆ ಅಂತ ತಿಳಿಸ್ತಾರೆ. BDAಯಿಂದ ಡಿಸೆಂಬರ್ 14ರಂದು ಫ್ಲ್ಯಾಟ್ ಮೇಳ ಅಂತ ಹೇಳ್ತಾರೆ. ಕಣಿಮಿಣಿಕೆ ವಸತಿ ಯೋಜನೆ ಕಾಂಪ್ಲೆಕ್ಸ್ನಲ್ಲಿ ಕಾರ್ಯಕ್ರಮ, ಮೇಳದಲ್ಲೇ ಬ್ಯಾಂಕ್ ಸಾಲ ಸೌಲಭ್ಯ. ಅಂದರೆ ಅದೇ ಜಾಗದಲ್ಲಿ ಇಲ್ಲಿ ನಡೀತೆ ಅಂತ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ವಿಸಿಟ್ ಮಾಡೋ ಅಂಥವ್ರು ವಿಸಿಟ್ ಮಾಡಿ ನೋಡ್ಕೋಬೋದು. ಇಲ್ಲಿ ಏನು BDA ಫ್ಲ್ಯಾಟ್ಗಳ ಬಗ್ಗೆ ನಿಮಗೆ ಸಾಕಷ್ಟು ವಿಷಯ ತಿಳಿಸಿದ್ದೀರಿ. ಕಣಿಮಿಣಿಕೆಯಲ್ಲಿ ನಿಮಗೆ 25 ಲಕ್ಷದಿಂದ ಸ್ಟಾರ್ಟ್ ಆಗುತ್ತೆ 2 BHK flat 30 lakh. ಅದೇ 3 BHK flat 40 lakh, 64 lakh ಇದೆ. 1 BHK flat ತಿಪ್ಪಸಂದ್ರದ ಹತ್ರ 14.5 ಲಕ್ಷ ಇದೆ. ಅದೇ ಥರ ಕೋಣ ದಾಸನಪುರದಲ್ಲಿ 2 BHK flat 50 lakh ಇದೆ. ಫ್ರೆಂಡ್, ಇಷ್ಟು ಮೊದಲು ಬಂದವರಿಗೆ ಆದ್ಯತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಷ್ಟು ಅಮೌಂಟು DD ಮುಖಾಂತರ ಕಟ್ಟಬೇಕು ಅಂತ ಇಷ್ಟು ಅಮೌಂಟು ಅಂತ ಹೇಳಿಲ್ಲ. ನೀವು ಅಲ್ಲೇ ನೋಡಿದ್ರೆ DD ಮುಖಾಂತರ ನೀವು ಕಟ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಅಲ್ಲೂ ಸಹ ಬುಕ್ಕಿಂಗ್ ಇದ್ದಾವೆ, ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಡು DD ಕಟ್ಬೋದು ಅಂತ ತಿಳಿಸ್ತಾ ಇದ್ದಾರೆ. ಮತ್ತು ನೀವು ಹೋಗಿ ಇಲ್ಲ ಅಂದರೆ ಏನು BDA ಕಚೇರಿ ಹತ್ರ ಹೋಗಿ ಆಫ್ಲೈನಲ್ಲೂ ಅರ್ಜಿ ಕೊಡ್ಬೋದು. ನಂತರ ನೀವು ಆನ್ಲೈನ್ ಅರ್ಜಿ ಸಲ್ಲಿಸಬೇಕು ಅಂತ ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಮೆಟ್ರೋ ಸ್ಟೇಷನ್ನು ಹತ್ರ, ರೈಲ್ವೆ ಸ್ಟೇಷನ್ನು ಹತ್ರ ಸುತ್ತಮುತ್ತ ಈ ಥರ ಫೆಸಿಲಿಟಿ ಇದ್ದಾವೆ ಅಂತಲೂ ಸಹ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ಅಂತಲೇ ನಾನು ತಿಳಿಸ್ಬೋದು. ಸದ್ಯಕ್ಕೆ ಈ BDA ಏನು ಮಾಹಿತಿ ಬಂದಿದೆಯೋ ಅದು ನಿಮಗೆ ತಿಳಿಸಿದ್ದೀನಿ. ಹೋಗೋಂಥ ವಿಸಿಟ್ ಮಾಡೋಂಥವ್ರು ವಿಸಿಟ್ ಮಾಡ್ಬೋದು ಅಂತಲೇ ಸದ್ಯಕ್ಕೆ ನಾನು ತಿಳಿಸ್ತಾ ಇದ್ದೀನಿ.
ಮತ್ತು ಇನ್ನೊಮ್ಮೆ ಹೇಳ್ತೀವಿ, ನೀವು ಏನಾರು ಮತ್ತೊಮ್ಮೆ ಹೇಳ್ತೀವಿ, ನೀವೇನಾರ ಅಮೌಂಟ್ ಕಟ್ಟಿ ತಾತ್ಕಾಲಿಕ ಹಂಚಿಕೆ ಪತ್ರ ತಗೊಂಡಾದಮೇಲೆ ನಂತರ ನೀವು ಫ್ಲ್ಯಾಟ್ಗಳು ಕ್ಯಾನ್ಸಲ್ ಮಾಡೋಕ್ಕೆ ಹೋದರೆ 10% ಹಣ ಕಟ್ಟಾಗುತ್ತೆ. ನೀವು ತಾವಾಗಲೇ ಯೋಚನೆ ಮಾಡಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಳ್ಳಿ. ಯಾಕೆಂದರೆ ಸುಮ್ಮನೆ 10% ವೇಸ್ಟ್ ಮಾಡ್ಕೊಬೇಡಿ. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಕಟ್ಟಬೇಕಾಗುತ್ತೆ. ಅಲ್ಲಿ 10% ವೇಸ್ಟು ನೀವು ಮಾಡ್ಕೊಂಡು ಯೋಚನೆ ಮಾಡಿ, ನೀವು ವಿಸಿಟ್ ಮಾಡಿ ಫ್ಲ್ಯಾಟ್ಗಳು ಒಂದ್ಸರಿ ನೋಡಿ. ಅಲ್ಲಿ ನಾನು ಸಹ ಹೋಗಿಲ್ಲ, ಬಟ್ ಇಲ್ಲಿ ಏನು ರಿಪೋರ್ಟ್ ಬಂದಿದೆ ಅದನ್ನು ಬಂದಿರೋದು ನಿಮಗೆ ತಿಳಿಸ್ತಾ ಇದ್ದೀನಿ. ಹೋಗಿ ವಿಸಿಟ್ ಮಾಡಿ, ಫ್ಲ್ಯಾಟ್ಗಳು ನಿಮಗೆ ಇಷ್ಟ ಆದರೆ ಚಾಯ್ಸ್ ಮಾಡಿ. 1 BHK ಆಗಲಿ, 2 BHK ಆಗಲಿ, 3 BHK ಈ ಥರ ಫ್ಲ್ಯಾಟ್ಗಳು ಇದ್ದಾವೆ. ಸದ್ಯಕ್ಕೆ ನೀವು ವಿಸಿಟ್ ಮಾಡಿ. ಏನು ಐದು ಹಂತದಲ್ಲಿ ಇದ್ದಾವೆ. ಕಣಿಕುಣಿಕೆ ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತ, ಐದು ಹಂತ ಇದ್ದಾವೆ. ಅದೇ ತಿಪ್ಸಂದ್ರ ಮತ್ತು ಕೊಂಡನಾಸಂದ್ರ ಹತ್ರ ಸಹ ಇಲ್ಲಿ ಇದ್ದಾವೆ. ಕ್ಲಿಯರಾಗಿ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದೀನಿ. ಇನ್ನೂ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಏನೇ ಒಂದು BDA site ಬಗ್ಗೆ ಮುಂದೆ ಮಾಹಿತಿ ತಗೊಂಡು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಹೊಸ್ದಾಗಿ BDA ಫ್ಲ್ಯಾಟ್ಗಳ ಬಗ್ಗೆ ಇದು ಮಾಹಿತಿ ತಗೊಂಡಿದ್ದೀನಿ. ಸದ್ಯಕ್ಕೆ ನಾನು ನಿಮಗೆ ತಿಳಿಸ್ತೀನಿ ಹೆಚ್ಚಿನ ವಿಷಯಗಳು, ಸಾಕಷ್ಟು ವಿಷಯಗಳು ಇನ್ನು ಮುಂದೆ ತಿಳಿಸ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ನಮಗೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. BDA flat ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಇನ್ನು ಮುಂದೆ ಡೀಟೇಲ್ಸ್ ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ನಮಸ್ಕಾರ. ನೀವು ವಿಸಿಟ್ ಮಾಡಿ. ಏನು ಐದು ಹಂತದಲ್ಲಿ ಇದ್ದಾವೆ. ಕಣಿಕುಣಿ.